ಹಾಯ್ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಯೂಸ್ ಆಗುವಂತಹ ಕೆಲವೊಂದು ಟಿಪ್ಸನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ ಅದೇನಂತ ನೋಡೋಣ. ಮೊದಲಿಗೆ ನಾವು ಆ ತೆಂಗಿನಕಾಯಿನ ಚಿಪ್ಪಿಂದ ತೆಗೆದಿರ್ತೀವಿ, ಅದು ಬೇಗ ಹಾಳಾಗುತ್ತೆ. ಫ್ರಿಜ್ ಇಲ್ಲದಿರೋರು ಹೇಗಿಡಬೇಕಂದ್ರೆ ಆ ತೆಂಗಿನಕಾಯಿ ಮೇಲ್ಗಡೆ ಸ್ವಲ್ಪ ಉಪ್ಪನ್ನು ಸವರಿ ಇಡೋದ್ರಿಂದ ತೆಂಗಿನಕಾಯಿ ಹಾಳಾಗೋದಿಲ್ಲ, ಫ್ರಿಜ್ಜಲ್ಲಿ ಇಟ್ಟಿಲ್ಲ ಅಂದರೂ ಸಹ ಚೆನ್ನಾಗಿರುತ್ತೆ. ಇನ್ನು ಎರಡನೇ ಟಿಪ್ಪಲ್ಲಿ ಈ ರೀತಿ ಕ್ಯಾರೆಟ್ಗಳನ್ನ ತಂದುಬಿಟ್ಟಿರ್ತೀವಿ. ಆ ಬಿಸಿಲು ಜಾಸ್ತಿ ಇರೋದಾಗಲಿ ಅಥವಾ ಫ್ರಿಜ್ ಇಲ್ಲ ಅಂತಂದರೆ ಹೊರಗಡೆ ಇಟ್ಟಿದ್ರೆ ತುಂಬ ಬೇಗ ಕ್ಯಾರೆಟ್ ಎಲ್ಲ ಬಾಡೋದಾಗುತ್ತೆ. ಆ ರೀತಿ ಆಗಬಾರ್ದಂದರೆ ಕ್ಯಾರೆಟು ಮೇಲ್ಗಡೆ ಮತ್ತು ಕೆಳಗಡೆ ತುದಿನ ಕಟ್ ಮಾಡಿ ಸ್ವಲ್ಪ ಉಪ್ಪನ್ನ ಸವರಿಡೋದ್ರಿಂದ ಕ್ಯಾರೆಟು ತುಂಬ ದಿನಗಳವರೆಗೆ ಫ್ರೆಶ್ ಆಗಿರುತ್ತೆ. ಬೇಕಿದ್ರೆ ಒಂದ್ಸಲ ಈ ಟಿಪ್ಸನ್ನ ನೀವು ಟ್ರೈ ಮಾಡಿ ನೋಡಿ. ಇನ್ನು ನೆಕ್ಸ್ಟ್ ಇಲ್ಲಿ ನಾನು ಒಂದು ಚಿಕ್ಕದಾಗಿರುವಂತಹ ಬೌಲ್ಗೆ ಸ್ವಲ್ಪ ಹರಳೆಣ್ಣೆನ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಯಾವ್ದು ಎಣ್ಣೆನಾದರೂ ಸೇರಿಸ್ಕೋಬೋದು. ಸಾಸಿವೆ ಎಣ್ಣೆ ಇದ್ದರೆ ಅದಿನ್ನೂ ಬೆಸ್ಟ್, ಅದನ್ನು ಸೇರಿಸ್ಕೋಬೋದು. ಇದಕ್ಕೆ ಇವಾಗ 2 ಕರ್ಪೂರನ ನಾನು ಪುಡಿ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಕರ್ಪೂರ ಅಂದರೆ ನಾರ್ಮಲಾಗಿ ನಾವು ಪೂಜೆಗೆಲ್ಲ ಉಪಯೋಗಿಸ್ತೀವಲ್ಲ, ಸೇಮ್ ಅದೇ ಕರ್ಪೂರ, ಪಚ್ಚ ಕರ್ಪೂರ ಅಲ್ಲ. ಇದನ್ನು ಇವಾಗ ಎಣ್ಣೆಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡಿಕೊಂಡು ಈ ಎಣ್ಣೆನ ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ. ಆ ಕರ್ಪೂರ ಎಲ್ಲ ಸ್ವಲ್ಪ ಕರಗಬೇಕು, ಹಾಗೆ ಎಣ್ಣೆನೂ ಸ್ವಲ್ಪ ಬಣ್ಣ ಬದಲಾಗುತ್ತೆ. ಆ ರೀತಿ ಇದನ್ನು ಬಿಸಿ ಮಾಡಿಕೊಂಡು ನಮ್ಮ ಪಾದಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ಬೆಚ್ಚಗೆ ಇದನ್ನು ಬಿಸಿ ಇರುವಾಗಲೇ ಈ ರೀತಿ ಕಾಲ್ಗಳಿಗೆ ಹಚ್ಚಬೇಕು. ಮೇಲ್ಗಡೆ ಮಂಡಿಯಿಂದ ಕೆಳಗಡೆ ಪಾದದವರೆಗೂ ಸಹ ಈ ಎಣ್ಣೆನ ಚೆನ್ನಾಗಿ ಹಚ್ಕೊಳ್ಳಿ. ತುಂಬ ಜಾಸ್ತಿನೂ ಎಣ್ಣೆ ಹಚ್ಚಬಾರ್ದು, ಕರ್ಪೂರ ಹಾಕಿರೋದ್ರಿಂದ ಸ್ಕಿನ್ ಸ್ವಲ್ಪ ಉರಿ ಬಂದಂಗಾಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಎಣ್ಣೆನೇ ಈ ರೀತಿಯಾಗಿ ಎಲ್ಲ ಕಡೆಗೂ ಸಹ ಚೆನ್ನಾಗಿ ಹಚ್ಕೊಬೇಕು. ಎಣ್ಣೆ ಹಚ್ಚಿದ ಮೇಲೆ ಇದನ್ನು ಏನಿಲ್ಲ ಅಂದರೂ ಒಂದು 10 ನಿಮಿಷ ಚೆನ್ನಾಗಿ ಮಸಾಜ್ ಮಾಡಬೇಕು. ಮೇಯ್ನಾಗಿ ಪಾದದ ಕೆಳಗಡೆ ಈ ಕರ್ಪೂರದ ಎಣ್ಣೆಯಿಂದ ಮಸಾಜ್ ಮಾಡಿದ್ರೆ ಆ ನರಗಳ ನೋವಿರ್ಬೋದು ಅಥವಾ ಪಾದನ ಕೆಲವ್ರಿಗೆ ನೆಲಕ್ಕೆ ಊರಿದಾಗ ಪಾದ ಎಲ್ಲ ಒತ್ತದಾಗ ಆಗ್ತಾ ಇರುತ್ತೆ, ನೋವು ಆಗ್ತಾ ಇರುತ್ತೆ, ಅದು ಕಡಿಮೆ ಆಗ್ತಾ ಬರುತ್ತೆ. ಜೊತೆಗೆ ಈ ರೀತಿ ಕೈಯಲ್ಲಿ ಮುಷ್ಟಿ ಮಾಡಿ ಮಂಡಿಯಿಂದ ಕೆಳಗಡೆವರೆಗೂ ಮಸಾಜ್ ಮಾಡ್ತಾ ಬನ್ನಿ. ಆಗ ನರ ಎಲ್ಲ ಮೇಲೆ ನಿಂತಿರುತ್ತಲ್ಲ, ಅದು ಕಡಿಮೆ ಆಗಿ ಪೇಯ್ನು ಸಹ ಕಡಿಮೆ ಆಗ್ತಾ ಬರುತ್ತೆ. ಏನಿಲ್ಲ ಅಂದರೂ ಇದನ್ನು 10 ನಿಮಿಷನಾದರೂ ಮಸಾಜ್ ಮಾಡ್ಕೊಬೇಕಾಗತ್ತೆ. ಪಾದ ನೋವಿರ್ಬೋದು ಅಥವಾ ಮಂಡಿ ನೋವು, ಕಾಲು ನೋವಿರೋರು ರಾತ್ರಿ ಆದ್ರೇ ಅವ್ರಿಗೆ ತುಂಬ ನೋವು ಬರೋದು. ಅಂಥವ್ರಿಗೆ ರಾತ್ರಿ ಸಮಯದಲ್ಲಿ ಈ ರೀತಿ ಮಾಡೋದ್ರಿಂದ ನಿದ್ದೆ ಚೆನ್ನಾಗಿ ಬರುತ್ತೆ, ಪಾದ ನೋವು ಸಹ ಕಡಿಮೆ ಆಗ್ತಾ ಬರುತ್ತೆ. ಈಗ ಕಾಲನ್ನೆಲ್ಲ ಚೆನ್ನಾಗಿ ಮಸಾಜ್ ಮಾಡಿದ್ಮೇಲೆ ಒಂದು ಅಗಲವಾಗಿರುವಂತಹ ಬಕೆಟ್ಗೆ ಉಗುರು ಬೆಚ್ಚಗಿರುವಂತಹ ಬಿಸಿನೀರನ್ನ ಸೇರಿಸ್ಕೊಂಡು ಇದಕ್ಕೆ ಇವಾಗ 1 ಸ್ಪೂನ್ ಆಗುವಷ್ಟು ಉಪ್ಪು ಹಾಗೆ ಅರ್ಧ ಹೋಳಾಗುವಷ್ಟು ನಿಂಬೆಹಣ್ಣನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಿಂಬೆಹಣ್ಣನ್ನು ಸೇರಿಸೋದ್ರಿಂದ ಪಾದ ಏನಾದರೂ ಒಡೆದಿದ್ರೆ ಅದು ಕಡಿಮೆ ಆಗುತ್ತೆ, ಜೊತೆಗೆ ಸ್ಕಿನ್ ಎಲ್ಲ ಎಡ್ದಾಗಿರುತ್ತಲ್ಲ ಅದು ಕಡಿಮೆ ಆಗುತ್ತೆ. ಉಪ್ಪನ್ನು ಸೇರಿಸೋದ್ರಿಂದ ಅದರಲ್ಲಿ ಆ ನೋವನ್ನು ಕಡಿಮೆ ಮಾಡುವಂತಹ ಶಕ್ತಿ ಇರೋದ್ರಿಂದ ಪಾದದ ನೋವು ಸಹ ಕಡಿಮೆ ಆಗುತ್ತೆ. ಈಗ ಈ ನೀರನ್ನು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿ ಪಾದಗಳನ್ನ ಅದರ ಒಳಗಡೆ ಇಟ್ಟು ಆ ನೀರನ್ನು ಮೇಲ್ಗಡೆಯಿಂದ ಸ್ವಲ್ಪ ಈ ರೀತಿಯಾಗಿ ಹಾಕ್ತಾ ನಿಧಾನವಾಗಿ ಆ ನೀರಲ್ಲೇ ಕಾಲನ್ನು ಚೆನ್ನಾಗಿ ಮಸಾಜ್ ಮಾಡಬೇಕು. ವಯಸ್ಸಾಗಿರೋರಾಗಿರ್ಬೋದು ಅಥವಾ ಯಾರಾದರೂ ಆಗಿರ್ಬೋದು, ಅವ್ರಿಗೆ ತುಂಬ ಪಾದ ನೋವು, ನರಗಳ ನೋವು ಬರ್ತಾಯಿದ್ರೆ ಅಂಥವ್ರಿಗೆ ವಾರದಲ್ಲಿ 2ರಿಂದ 3 ದಿನ ಈ ರೀತಿ ಮಾಡಿದ್ರೆ ನೋವು ಕಡಿಮೆ ಆಗ್ತಾ ಬರುತ್ತೆ. ಹಾಗೆ ನಿಮಗೆ ಒಂದು ಬೆಸ್ಟ್ ರಿಸಲ್ಟ್ ಏನಂತ ತಿಳಿಯುತ್ತೆ. ಇದರಲ್ಲೆಲ್ಲ ಕಡಿಮೆ ಆಗುತ್ತಾ ಅಂತ ಅನ್ನಿಸ್ಬೋದು, ಆದರೆ ನಾವು ಮೆಡಿಸನ್ ತಗೊಂಡು ಮಾಡೋದು ಜಸ್ಟ್ ಆ ಕ್ಷಣಕ್ಕೆ ಮಾತ್ರ ಕಡಿಮೆ ಆಗುತ್ತೆ, ಆಮೇಲೆ ನಿಧಾನವಾಗಿ ಆ ನೋವು ಇದ್ದೇ ಇರುತ್ತೆ. ಆದರೆ ಈ ರೀತಿ ನಾವು ಮನೆ ಮದ್ದಲ್ಲಿ ಮಾಡ್ಕೊಳ್ಳೋದ್ರಿಂದ ತಕ್ಷಣಕ್ಕೆ ನೋವು ಸ್ವಲ್ಪ ಕಡಿಮೆ ಅಂತ ಅನಿಸಿದ್ರು ಅದು ನಿಧಾನವಾಗಿ ನಮಗೆ ಪರ್ಮನೆಂಟಾಗಿ ನೋವು ಕಡಿಮೆ ಆಗ್ತಾ ಬರುತ್ತೆ. ಸೊ ನೀವು ಬೇಕಿದ್ರೆ ಒಂದ್ಸಲ ನಿಮ್ಮ ಮನೇಲಿ ಯಾರಿಗಾದ್ರೂ ಪಾದ ನೋವೆಲ್ಲ ಇದ್ದರೆ ಅವರಿಗೆ ಒಂದ್ಸಲ ಟ್ರೈ ಮಾಡಿ ನೋಡಿ. ಖಂಡಿತವಾಗ್ಲೂ ಅವರಂತೂ ಹಬ್ಬ ತುಂಬಾ ರಿಲೀಫ್ ಆಯಿತು, ನೋವು ಕಡಿಮೆ ಆಯಿತು ಅಂತ ಹೇಳೇ ಹೇಳ್ತಾರೆ. ಅಷ್ಟು ಒಳ್ಳೆ ಬೆಸ್ಟ್ ರಿಸಲ್ಟನ್ನು ಇದು ಕೊಡುತ್ತೆ. ಮಸಾಜ್ ಮಾಡಿದ ಮೇಲೆ ಒಂದು 10 ನಿಮಿಷ ಅದೇ ನೀರಲ್ಲಿ ಪಾದಗಳನ್ನ ಇಟ್ಟು ನಂತರ ಒಂದು ಬಟ್ಟೆಯಿಂದ ಸ್ವಲ್ಪ ಈ ರೀತಿಯಾಗಿ ನಿಧಾನವಾಗಿ ಪ್ರೆಸ್ ಮಾಡ್ಕೊಳ್ತಾ ಒರೆಸಿ, ಆಗ ನೋವು ಕಡಿಮೆ ಆಗ್ತಾ ಬರುತ್ತೆ. ಸೊ ಈ ವಿಡಿಯೋ ಸ್ವಲ್ಪನಾದರೂ ಯೂಸ್ಫುಲ್ ಅನಿಸಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.